ಬಿಗ್ ಬಾಸ್ ನೋಡ್ತಾ ಇರಾ?
ಹಾ, ನೋಡ್ತೀವಿ ಸರ್.
ಯಾರಿಷ್ಟ?
ನಮಗೆ ಗಿಲ್ಲಿ ಕಾವ್ಯ ಇಷ್ಟ.
ಗಿಲ್ಲಿ ಕಾವ್ಯ. ಯಾರು ಕೇಳಿದ್ರು ಗಿಲ್ಲಿ ಕಾವ್ಯ ಅಂತಾರೆ, ಯಾಕೆ ಸರ್?
ಅವ್ರ ಜೋಡಿ ಸೂಪರ್ ಮಸ್ತ್.
ಸೂಪರ್. ಮತ್ತೆ ಬೇರೆ ಏನ್ ಮಾಡ್ತಾರೆ?
ಬಿಗ್ ಬಾಸ್ ಇರುವುದೇ ಅವ್ರ ಸಲುವಾಗಿ. ಈ ಸಲ ಈ ಸೀಸನ್ ಇರುವುದೇ ಗಿಲ್ಲಿ ಅಂಡ್ ಕಾವ್ಯ. ಇಲ್ಲಿ ಗಿಲ್ಲಿ ಬಿಟ್ಟಂದ್ರ, ಗಿಲ್ಲಿ ಅಕಸ್ಮಾತ್ ಹೊರಗೆ ಬಂದ್ರ ಬಿಗ್ ಬಾಸ್ ನೋಡೋದೇ ಜನ ಬಿಟ್ಟು ಬಿಡ್ತಾರೆ.
ಗಿಲ್ಲಿ ಅಂಡ್ ಕಾವ್ಯ. ಹೌದಾ?
ಅದರಲ್ಲಿ ನಾನು ಒಬ್ಬ.
ಅದ್ರಲ್ಲಿ ನೀವು ಒಬ್ರು.
ಹಾ.
ಓಕೆ, ಅಶ್ವಿನಿ ಅವ್ರು ಹೇಗೆ ಆಡ್ತಾರೆ?
ಅಶ್ವಿನಿ ಸೊಕ್ತನ ಬಾಳಿದೆ, ನಾ ಅನ್ನೋದು ಅಹಂ ಬಾಳಿದೆ. ಅವರೇ ಎಲ್ಲ ನಾ ಹೇಳಿದ ನಡಿಬೇಕಾ, ನಮ್ಮ ಅಡಿದ ಆಗ್ಬೇಕಾ, ಈ ರೀತಿ ಇದೆ. ಇದರಲ್ಲಿ ಬಿಗ್ ಬಾಸ್ನಲ್ಲಿ ಈ ರೀತಿ ನಡೆಯಲ್ಲ. ಅದು ಎಲ್ಲವನ್ನು ಕಾಪಾಡ್ಬೇಕಾ, ಎಲ್ಲರೂ ಸಮವಾಗಿ ನೋಡ್ಬೇಕಾ. ಆ ರೀತಿ ಇರುವಂತ ಒಬ್ಬ ಕಂಟೆಸ್ಟೆಂಟ್ ಅಂದ್ರ ಗಿಲ್ಲಿ ಒಬ್ಬ.
ಗಿಲ್ಲಿ ಒಬ್ರು. ಈಗ ನಿನ್ನೆ ಧ್ರುವಂತ ಎಲ್ಲರಿಗೂ ಮನೆ ಮಂದಿ ಕೈಲೆಲ್ಲ ಜಗಳ ಮಾಡ್ತಾ ಇದ್ರು, ಹೇಗನ್ನಿಸ್ತು ಧ್ರುವಂತ?
ಹಾ, ಧ್ರುವಂತ ಮಲ್ಲಮ್ಮ ಹೊರಗೆ ಬಂದ್ಮೇಲೆ ಈಗ ಆಕ್ಟಿವ್ ಆಗಿದ್ದಾರೆ. ಇನ್ನ ತನಕ ಧ್ರುವಂತ ಯಾವುದೇ ರೀತಿ ಒಂದು ಮು- ಯಾವುದೇ ಒಂದು ಕೋಣೆಯಲ್ಲಿ ಇದ್ದಂಗ ಆ ರೀತಿ ಇದ್ರ, ಮಲ್ಲ ಮಲ್ಲಮ್ಮ ಯಾವ ರೀತಿ ಹೊರಗೆ ಹೋದ್ರಲ್ಲ, ಅವಾಗ ಈಗ ಧ್ರುವಂತ್ ಸ್ವಲ್ಪ ಎಚ್ಚರಿಕೆ ಆಗಿದ್ದಾನೆ ಅಂತ ಅನಿಸ್ತಾ ಇದೆ.
ಎಲ್ಲರ ಮೇಲೆ ಜಗಳ ಮಾಡ್ತಾರೆ ಕಾಲ್ ಕರ್ಕೊಂಡು, ಅದ್ರ ಬಗ್ಗೆ ಏನು ಅನಿಸುತ್ತೆ?
ಅವ್ನು ತಾನಾಗಿ ಈಗ ಮೀಡಿಯಾದಲ್ಲಿ ಆಗಿರ್ಬೋದು, ನಾನು ಕ್ಯಾಮ್ರಾ ಮುಂದೆ ತೋರಿಸ್ಕೋಬೇಕು, ಈ ರೀತಿ ಅವಂಗ ಈಗ ಬರ್ತಾ ಇದೆ. ಆ ಉದ್ದೇಶಕ್ಕಾಗಿ ಅವನ್ ಜಗಳ ಮಾಡ್ತಾ ಇದ್ದಾನೆ.
ಓಕೆ, ಈಗ ರಿಷಾ ಕೂಡ ಮೊನ್ನೆ ಮನೆ ಮಂದಿ ಎಲ್ಲ ಸೇವ್ ಮಾಡಿದ್ರು, ಅದು ಸರಿನಾ ತಪ್ಪಾ?
ಹಾ, ಸರಿ, ಕಾಮನ್ ಆಗಿ ಎಲ್ಲರೂ ತಪ್ಪು ಮಾಡೋದು ಸಹಜ.
ಸರಿಯಾಗಿದೆಯಾ?
ಅದರಲ್ಲಿ ಅವರು ಒಬ್ರು ತಪ್ಪು ಮಾಡಿದ್ದಾರೆ, ಆ ತಪ್ಪನ್ನು ತಿದ್ಕೊಂಡು ಹೋಗ್ಬೇಕ್ರಿ, ಅದು ಸರಿಯಾಗಿದೆ.
ಜಾಹ್ನವಿ ಮತ್ತೆ ಅಶ್ವಿನಿ ಅವರು ಫ್ರೆಂಡ್ಶಿಪ್ ತುಂಬಾ ಕಿತ್ತಾಡಿದ್ರು, ಮತ್ತೆ ದೂರ ದೂರ ಆದ್ರು, ಏನು ಅನ್ಸುತ್ತೆ ಅದ್ರ ಬಗ್ಗೆ?
ಅವರು ಅದರಲ್ಲಿ ಜಾನ್ವಿ ಮತ್ತು ಅಶ್ವಿನ ದೂರ ಆಗಿದ್ದು ಒಂದು ಒಳ್ಳೆಯ ರೀತಿ. ಯಾಕಂದ್ರ ಜಾನ್ವಿ ಅಶ್ವಿನಿ ಇಬ್ರು ಇದ್ದಾಗ ಅಶ್ವಿನಿ ತುಂಬಾ ಸಲ ಕಾಣ್ತಾ ಇದ್ರು ಕ್ಯಾಮ್ರಾ ಮುಂದೆ, ಆದ್ರೆ ಜಾನ್ವಿ ಎಲ್ಲೋ ಒಂದು ಮೂಲೆಯಲ್ಲಿ ಇರುವ ಹಾಗೆ ಆ ರೀತಿ ಕಾಣ್ತಾ ಇದ್ರ. ಅವಾಗ ಅವರಿಬ್ರು ಬೇರೆ ಬೇರೆ ಆದ ನಂತರ ಜಾನ್ವಿ ಈಗ ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ.
ಈಗ ಅಶ್ವಿನಿ ಸವಾಸ ಬಿಟ್ಟ ಮೇಲೆ ಉದ್ಧಾರ ಆದ್ರು.
ಹಾ, ಉದ್ಧಾರ ಆದ್ರ.
ಓಕೆ, ಇನ್ನು ರಕ್ಷಿತಾ ಅವ್ರು ಹೇಗೆ ಆಡ್ತಾ ಇದಾರೆ?
ರಕ್ಷಿತಾ ಒಳ್ಳೆ ರೀತಿ ಆಡ್ತಾ ಇದ್ದಾರೆ. ಅದರಲ್ಲಿ ಗಿಲ್ಲಿಯನ್ನು ಬಿಟ್ರೆ ನೆಕ್ಸ್ಟ್ ರಕ್ಷಿತಾ ಅಂತ ಹೇಳ್ಬೋದು ನಾವು, ಒಳ್ಳೆ ಕಂಟೆಸ್ಟೆಂಟ್.
ಗಿಲ್ಲಿ ಬಿಟ್ರೆ ರಕ್ಷಿತಾ ಸೆಕೆಂಡು, ಅಷ್ಟು ಚೆನ್ನಾಗಿ ಆಡ್ತಿದ್ರ.
ಹಾ, ರಕ್ಷಿತಾ. ಹಾ ಹಾ ಚೆನ್ನಾಗಿ ಆಡ್ತಾ ಇದ್ದಾರೆ.
ಮತ್ತೆ ಅವ್ರಿಗೆ ಕನ್ನಡ ಬರಲ್ಲ, ಅವರು ನಾಟಕ ಮಾಡ್ತಾ ಇರೋ ಅಂತ ಧ್ರುವಂತ ಎಲ್ಲಾ ಕಡೆ ಕಂಪ್ಲೇಂಟ್ ಮಾಡ್ತಾ ಇದ್ರು.
ಇಲ್ಲ ಇಲ್ಲ, ಅವ್ರಿಗೆ ಕನ್ನಡ ಬರೋದು ಯಾವ ರೀತಿ ಎಲ್ಲಿ ಹೋದ್ರೂ ಅವ್ರು ಅದೇ ರೀತಿ ಮಾಡ್ತಾ ಮಾತಾಡ್ತಾ ಇದ್ದಾರೆ. ಅವರು ಒಬ್ರು ಮಹಾರಾಷ್ಟ್ರದಲ್ಲಿ ಹುಟ್ಟಿ ಕಿಶನ್ ನಮ್ಮ ಕನ್ನಡ ಬಗ್ಗೆ ಇಷ್ಟಾದ್ರೂ ಮಾತಾಡ್ತಾ ಇದ್ದಾರೆ, ಅದು ಹೆಮ್ಮೆ. ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಿ ಹುಟ್ಟಿ ಕರ್ನಾಟಕದಲ್ಲಿ ಬೆಳೆ ಒಬ್ಬೊಬ್ರಿಗೆ ಇದು ಮಾತಾಡಕ್ ಬರಲ್ಲ ಕನ್ನಡ. ಆ ಉದ್ದೇಶಕ್ಕೆ ಅವರನ್ನು ಇವರನ್ನು ಕಂಪೇರ್ ಮಾಡ್ರೆ ಆ, ರಕ್ಷಿತಾ ಒಳ್ಳೆ ಬೆಟರ್ ಅಂತ ಅನಿಸ್ತಾ ಇದೆ.
ಅಷ್ಟು ಬೆಟರ್ ಅಂತ. ಈ ಮೊನ್ನೆ ಚಂದ್ರಪ್ರಭಾ ಹೋಗಿದ್ದು ಸರಿನಾ?
ಅವರು ಹೋಗಲ್ಲ ಅಂತ ಅನ್ಕೊಂಡಿದ್ದೀವಿ, ಆದ್ರೆ ಅಲ್ಲಿ ಧ್ರುವಂತ್ ಹೋಗ್ತಾರಂತ ನಾವು ಎಲ್ಲ ಗೆಸ್ ಮಾಡಿದೀವಿ. ಆದ್ರೆ ಅವ್ರು ಯಾವ ಭಾವನೆಯಿಂದ ಹೋದ್ರು ಗೊತ್ತಾಗ್ಲಿಲ್ಲ. ಆದ್ರ ಒಂದು ಹೋದಿದ್ದು ಅವರು ಒಬ್ರು ಒಳ್ಳೆಯ ರೀತಿ ಕಾಮಿಡಿ ಮಾಡೋದಾಗಿರ್ಬೋದು, ಸೀನ್ ಆಗಿರ್ಬೋದು, ಈ ರೀತಿ ಮಾತಾಡ್ ಮಾತಾಡ್ತಿದ್ರ. ಆದ್ರೆ ಹೋ- ಹೋಗಿದ್ದು ಸ್ವಲ್ಪ ಬೇಜಾರಾಗುತ್ತದೆ.
ಓಕೆ, ಈಗ ಉತ್ತರ ಕರ್ನಾಟಕದ ಮಾಳು ಕ್ಯಾಪ್ಟನ್ ಆಗಿದ್ದಾರೆ, ಹೇಗೆ ಅನಿಸ್ತು?
ಹಾ, ಮಾಡು.
ಮೊದಲೆಲ್ಲ ಸೈಲೆಂಟ್ ಇದ್ರು,
ನಾವು ಉತ್ತರ ಕರ್ನಾಟಕದವರೇ, ನಾವು ಬಾಗಲಕೋಟೆ ನಮ್ಮ ಊರ ಸಮೀಪದಲ್ಲಿರುವಂತ ಒಬ್ಬ ಮಾಳು ಅವರು. ಅವರು ಒಳ್ಳೆಯ ರೀತಿ ಆಡ್ತಾ ಇದ್ದಾರೆ. ಆದ್ರೆ ಸೈಲೆಂಟ್. ಅವ್ರು ಯಾವಾಗ ತೋರಿಸ್ಬೇಕು, ಏನ್ ತೋರಿಸ್ಬೇಕು ಅದು ತೋರಿಸ್ತಾ ಇದ್ದಾರೆ. ಅದೇ ರೀತಿ ಅವರು ಒಬ್ರು ಒಳ್ಳೆ ಕಂಟೆಸ್ಟೆಂಟ್ ಅಂತ ಹೇಳ್ಬೋದು.
ಈ ಸಲ ಕ್ಯಾಪ್ಟನ್ಸಿ ಹೇಗೆ ಮಾಡ್ತಿದ್ದಾರೆ?
ಕ್ಯಾಪ್ಟನ್ಸಿ ಇತ್ತೀಚೆಗೆ ಎರಡು ದಿವಸ ನೋಡಿಲ್ಲ ನಾವು ಬಿಗ್ ಬಾಸ್, ಆದ್ರ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಅನಿಸ್ತದೆ.
ಈಗ ಮೊನ್ನೆ ಸುದೀಪ್ ಸರ್ ಹೇಳಿದ್ರು ಗಿಲ್ಲಿ ಸೋಂಬೇರಿ ಕೆಲಸನೇ ಮಾಡ್ತಿರ್ಲಿಲ್ಲ.
ಮೊದಲು ಅಂತ. ಈ ಕ್ಯಾಪ್ಟನ್ ಬಂದ್ಮೇಲೆ ಫುಲ್ ಕೆಲಸ ಕೊಟ್ಬಿಟ್ಟಿದ್ದಾರೆ.
ಈಗ ಆ, ಹಾ, ಮಾಳು ಸ್ವಲ್ಪ ಜಾಸ್ತಿ ಕೆಲಸ ಕೊಟ್ಟಿದ್ದಾನೆ ಅಂತ ಅನಿಸ್ತಾ ಇದೆ.
ನೋಡಿ, ಬಿಗ್ ಬಾಸ್ ಅಲ್ಲಿ ಯಾರ ಕೈಲೂ ಕೆಲಸ ತೆಗಿಯಕ್ಕಾಗಿಲ್ಲ, ಮಾಡೋನೇ ಬರ್ಬೇಕಾಗಿತ್ತ ಗಿಲ್ಲಿ ಕೈಲಿ ಕೆಲಸ ತೆಗಿಯಕ್ಕೆ ಅಂತ
ಯಾಕಂದ್ರೆ ಉತ್ತರ ಕರ್ನಾಟಕದ ಅದು ಆಡು ಭಾಷೆಯಲ್ಲಿ ಹೇಳ್ತಾರಲ್ಲ, ಅವರನ್ನು ಅವರೇ ಬಗ್ಗಿಸ್ಬೇಕಂತ ಆ ರೀತಿ ಬಗ್ಗಿಸ್ತಾ ಇದ್ದಾರೆ ಅವರು.
ಆ ಥರ ಬಗ್ಗಿಸ್ತಾ ಇದ್ದಾರೆ ಅಂತ.
ಹಾ,
ಓಕೆ, ಇವರು ಇನ್ನ ಸ್ಪಂದನ ಅವ್ರು ಹೇಗೆ ಆಡ್ತಾರೆ?
ಸ್ಪಂದನ ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ. ಆ ಜಂಟಿ ಮತ್ತು ಒಂಟಿ ಹತ್ತಿದ್ದಾಗ ಜಂಟಿಯಲ್ಲಿ ತುಂಬಾ ಕಾಣಿಸಲಿಲ್ಲ, ಈಗ ತುಂಬಾ ಕಾಣಿಸ್ತಾ ಇದ್ದಾರೆ.
ತುಂಬಾ ಹೇಗೆ ಕಾಣಿಸ್ತಾ ಇದೆ. ಇನ್ನ ಸೂರಜ್ ಮತ್ತೆ ರಾಶಿಕಾದು ಲವ್ ಸ್ಟೋರಿ ಮೂರೇ ದಿನ ಮುಗ್ದೋಯ್ತು, ಇದ್ರ ಬಗ್ಗೆ ಏನ್ ಅನ್ಸುತ್ತಿದೆ?
ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಅವ್ರು ಬಿಗ್ ಬಾಸ್ ನಲ್ಲಿ ಲವ್ ಸ್ಟೋರಿ ಅನ್ನೋಕ್ಕಿಂತ ತಮ್ಮನ್ ತಾವು ಗುರುತಿಸ್ಕೋಬೇಕಾದ್ ಬಂದಿದ್ದಾರೆ. ಆ ರೀತಿ ಗುರುತಿಸ್ಕೊಂಡ್ರೆ ಒಳ್ಳೇದಂತ ಅನಿಸ್ತೈತಿ.
ಚೆನ್ನಾಗಿ ಆಡ್ತಾರೆ ಅಂತ.
ಹಾ, ಚೆನ್ನಾಗಿ ಆಡ್ತಾ ಇದ್ದಾರೆ.
ಓಕೆ, ಇನ್ನ ಅಭಿಜಿತ್, ಸಾರಿ ಅಭಿಷೇಕ್,
ಅಭಿಷೇಕ್ ಅಭಿಷೇಕು ಆಡ್ತಾ ಇದ್ದಾರೆ ಈಗ. ಧ್ರುವಂತ ಆಗಿರ್ಬೋದು, ಅಭಿಷೇಕ್ ಆಗಿರ್ಬೋದು ರೀ, ಆಡ್ತಾ ಇದ್ದಾರೆ.
ಇನ್ನ ಧನುಷ್, ಧನುಷ್ ಗೌಡ,
ಧನುಷ್ ಮೊನ್ನೆ ಕ್ಯಾಪ್ಟನ್ಶಿಪ್ ಆಗಿದ್ರ, ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ. ಆದ್ರೆ ನಮ್ ಬಿಗ್ ಬಾಸ್ ನಲ್ಲಿ ಒಳ್ಳೆ ಕಂಟೆಸ್ಟೆಂಟ್ ಅಂದ್ರೆ ಗಿಲ್ಲಿ ಮತ್ತು ಕಾವ್ಯ ಅಂತ ಹೇಳ್ಬೋದು.
ಇನ್ನ ರಾಘು ಗೌಡ, ಸಾರಿ ರಾಘು, ಜಿಮ್ ರಾಘು.
ಹಾ, ರಾಘು ರೀ, ಮೊನ್ನೆ ಅವ್ರದ್ದು ಒಂದು ಲಕ್ಕಿ ಅಂತ ಹೇಳ್ಬೋದು. ಫಸ್ಟ್ ಟೈಮ್ ಬಂದ್ ಕಿಶನ್ ಫಸ್ಟ್ ಕ್ಯಾಪ್ಟನ್ ಆಗ್ತಾರೆ, ಅದು ಒಂದು ಒಳ್ಳೆ ಕಂಟೆಸ್ಟೆಂಟ್.
ಈಗ ಗಿಲ್ಲಿ ಯಾವಾಗ್ಲೂ ಅವ್ರನ್ನ ಕಾಲು ಎಳಿತಿರ್ತಾರೆ, ಒಳ್ಳೆ ಟಾಮ್ ಅಂಡ್ ಜೆರಿ ತರ ಆಟ ಇದೆ ಅವ್ರಿಬ್ರದ್ದು, ಹೇಗೆ ಅನಿಸ್ತಿದೆ?
ಅವ್ರು ಕಾಮಿಡಿ ಮಾಡ್ತಾ ಇದ್ದಾರೆ ಅಂತ ಅನಿಸ್ತದೆ ನಮಗೆ.
ಕಾಮಿಡಿ ಮಾಡ್ತಾರೆ ಅಂತ ಅದು ಸೀರಿಯಸ್ ತಗೊಳಲ್ಲ.
ಹಾ, ಕಾಮಿಡಿ ಮಾಡ್ತಾ ಇದ್ದಾರೆ, ಅಷ್ಟೇನಿಲ್ಲ ಅಂತ ಅನಿಸ್ತದೆ.
ಓಕೆ, ಇನ್ನ ಕಾವ್ಯ
ಕಾವ್ಯ ಅಂದ್ರೆ ಗಿಲ್ಲಿ, ಕಾವ್ಯ ಯಾವತ್ತಿಗೂ ಗಿಲ್ಲಿಗೆ ಬಿಟ್ಟು ಕೊಡಲ್ಲ, ಅದೇ ರೀತಿ ಗಿವಿ ಗಿಲ್ಲಿನೂ ಯಾವತ್ತಿಗೂ ಕಾವ್ಯ ಬಿಟ್ಟು ಕೊಡಲ್ಲ ಅಂತ ಅನಿಸ್ತದೆ. ಅವ್ರಿಬ್ರು ಜೋಡಿ ಯಾವತ್ತಿಗೂ ಮುರಿಬಾರ್ದ್ರಿ. ಹಾ, ಮುರಿಬಾರ್ದು.
ಮುರಿಬಾರ್ದು, ಹಾಗೆ ಇರ್ಬೇಕು.
ಹಾ, ಹಾಗೆ ಇರ್ಬೇಕು. ಅದು ಫ್ರೆಂಡ್ಶಿಪ್ ಆಗಿರ್ಬೋದು, ಏನೋ ಆಗಿರ್ಬೋದು, ಆದ್ರೆ ಯಾವತ್ತಿಗೂ ಅದೇ ರೀತಿ ಒಂದೇ ರೀತಿ ಇರ್ಲಿ ಅಂತ ನಮ್ಮ ಆಸೆ.
ಓಕೆ, ಈಗ ಈಗ ಟಾಪ್ ಫೈವ್ ಯಾರು ಬರ್ಬೋದು ನಿಮ್ ಪ್ರಕಾರ?
ಗಿಲ್ಲಿ, ಕಾವ್ಯ, ರಕ್ಷಿತಾ,
ಫಸ್ಟ್ ಬರೋದೇ ಗಿಲ್ಲಿ.
ಆಮೇಲೆ ಹಾ ಹಾ ಮಾಳು, ಹಾ ನಮ್ಮ ಮಾಳು ಆಗಿರ್ಬೋದು, ಮಾಳು ಆಗಿರ್ಬೋದು.
ಇನ್ನೊಂದು
ಈ ಕಡೆ ಹಾ ರಘು ಬರ್ಬೋದು, ರಘು ಬರ್ಬೋದು ರೀ.
ರಘುನಾ? ಈ ವಾರ ಯಾರು ಮನೆಯಿಂದ ಹೊರಗೆ ಹೋಗ್ಬೋದು ಅನ್ನಿಸ್ತಿದೆ?
ಈ ವಾರ ನೋಡ್ಬೇಕು ಸರ್, ಏನ ಏನ ತಕ್ಕ ಹೇಳಕ್ ಬರಲ್ಲ. ನಾವು ಗುರುವಾರ ಶುಕ್ರವಾರ ತನಕ ಯಾರು ಹೊರ ಹೋಗ್ತಾರಂತ ಹೇಳಕ್ ಬರಲ್ಲ.
ಸೂಪರ್.
ಓಕೆ.